ಕೇಳುಗರಿಗೆಲ್ಲ ನನ್ನ ನಮಸ್ಕಾರಗಳು. ಮೊದಲ ಎರಡು ಸಂಚಿಕೆಗಳನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಚಹಾದ ಸಂಚಿಕೆ ಒಂದಷ್ಟು ಜನರಿಗೆ ಚಹಾದ ರುಚಿಯನ್ನು ಹಚ್ಚಿಸಿದೆ ಮತ್ತು ಕೆಲವರಿಗೆ ಸಮೋಸಾದ ಕಥೆ ಮುಂದೇನಾಯಿತು ಅನ್ನೋ ಕುತೂಹಲ ಹುಟ್ಟಿಸಿದೆ. ಸುಶೀಲಮ್ಮನ ಸಂಚಿಕೆ ಹಲವರಿಗೆ ಆಕೆಯ ನೆನಪು ಮಾಡಿದೆ. ನನ್ನ ಕುಟುಂಬ ವರ್ಗದವರಿಗೆ ಅಪ್ಪನ ಜೊತೆಗಿನ ದಿನಗಳನ್ನು ಮೆಲುಕು ಹಾಕೋ ಹಾಗೆ ಮಾಡಿದೆ. ಹಿರಿಯ ಕೇಳುಗರೊಬ್ಬರು ತಮ್ಮ ಜೀವನದಲ್ಲಿ ನಡೆದ ಅಂಥದೇ ಘಟನೆ ಒಂದನ್ನು ನೆನೆದು ನನಗೂ ಅದರ ಕಥೆಯನ್ನು ಕೇಳಿಸಿದ್ರು. ಕಣ್ಣಂಚಿನಲ್ಲಿ ಹನಿಯೊಂದನ್ನು ತರಿಸಿದ್ರು. ಉತ್ತರ ಕರ್ನಾಟಕದ ಮಿತ್ರರೊಬ್ಬರು ಸುಂದರ ಸಂದೇಶವೊಂದನ್ನು ಬರೆದು ಅದರ ಫೋಟೋ ಕ್ಲಿಕ್ಕಿಸಿ ಕಳುಹಿಸಿದ್ರು. ಬದುಕಿನ ಎಲ್ಲ ಹಂತಗಳಲ್ಲಿರುವ ಕೇಳುಗ ಬಂಧುಗಳಿಗೆ ninnaneke ಕೇಳಲಿಯ ಸಂಚಿಕೆಗಳನ್ನು ಕೇಳುವ ಮನಸ್ಸಾಗಿದೆ. ಇಷ್ಟು ಸಾಕು ನನಗೆ ನನ್ನ ಮೂರನೇ ಸಂಚಿಕೆಗೆ ಮುನ್ನುಡಿ ಬರೆಯೋಕೆ. ಅಕ್ಕರೆಯಿಂದ ಬಂದ ನಿಮ್ಮ ಸಜೆಷನ್ಗಳನ್ನು ಒಳಗೂಡಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಮಾಡ್ತೀನಿ. ಚಹಾದ ಸಂಚಿಕೆಯನ್ನು ಸಮೋಸಾದೊಂದಿಗೆ ನಿಲ್ಲಿಸಿದ್ದೆ. ಉಳಿದ ಕಥೆಯನ್ನು ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದೀನಿ. ಇದು ಸಾಮಾನ್ಯ ಎಲ್ಲ ಸಂಚಿಕೆಗಳ ಟ್ರೆಂಡ್ ಆಗಿರುತ್ತೆ. ನಿಮ್ಮ ಕಲ್ಪನೆಗೆ ರೆಕ್ಕೆ ಪುಕ್ಕಗಳನ್ನು ಜೋಡಿಸಿ ಕಥೆಯನ್ನು ಸ್ವತಂತ್ರವಾಗಿ ಹಾರೋಕೆ ಬಿಡಿ. ಹಾಂ, ಹರಟೆ ಸಾಕು ಅನ್ಸತ್ತೆ. ಮೂರನೇ ಸಂಚಿಕೆಗೆ ಬಂದ್ಬಿಡೋಣ. autopachaara. ಈ ಸಂಚಿಕೆಯನ್ನು ನನಗೆ ಅಕ್ಷರ ಕಲಿಸಿದ ಗುರುಗಳಿಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಬಹಳ ಸೊಗಸಾದ ಕೈಬರಹ ಅವರದ್ದು. ನನ್ನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ನನಗೆ kannada ಅಧ್ಯಾಪಕಿಯಾಗಿ, ಮಾರ್ಗದರ್ಶಕರಾಗಿ ಇಂದಿಗೂ ನನ್ನನ್ನು ಆಶೀರ್ವದಿಸುತ್ತಿರುವ ಶ್ರೀಮತಿ ಶಾಂತಲಾ ಅಶೋಕ್ರವರಿಗೆ. ಬೆಂಗಳೂರಿನ ಆಟೋಗಳಲ್ಲಿ ಪ್ರಯಾಣ ಮಾಡಿದ ಎಲ್ಲರಿಗೂ ಒಂದೊಂದು ರೋಚಕ ಅನುಭವಗಳಾಗಿರುತ್ತೆ. ಹಾಗೆ ನನಗೂ ಒಂದಿಷ್ಟು ಅನುಭವಗಳಾಗಿವೆ. ಮನೆಯಿಂದ ಆಫೀಸ್ಗೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ. ಸಾಮಾನ್ಯ ಹೌಸಿಂಗ್ ಬೋರ್ಡ್ನಿಂದ ಸುಮನಹಳ್ಳಿಗೆ ಒಂದು, ಅಲ್ಲಿಂದ ಹೆಬ್ಬಾಳಕ್ಕೆ ಇನ್ನೊಂದು, ಪುನಃ ಅಲ್ಲಿಂದ ಆಫೀಸ್ಗೆ ಮತ್ತೊಂದು B M T C bus ಹಿಡಿದು ಹೋಗ್ತಿದ್ದೆ. ಅಪರೂಪಕ್ಕೆ ಲೇಟ್ ಆದರೆ ಓಲಾ auto ಬುಕ್ ಮಾಡಿಕೊಂಡು ಹೋಗ್ತಿದ್ದೆ. ಈ ಸಂಚಿಕೆಯನ್ನು ಕೇಳ್ತಿರುವ ನನ್ನ ಆಪ್ತವರ್ಗದವರು ಅಪರೂಪಕ್ಕೆ ನೀನು ಲೇಟಾಗಿ ಹೋಗೋದು, ಯಾವತ್ತಮ್ಮ ಹೇಳಿದ ಟೈಮಿಗೆ ಬಂದಿದ್ಯಾ ಅಂತೆಲ್ಲ ಗುಣಕ್ಕೋತಾ ಇರ್ತಾರೆ. ಹೇ, ನೀವು ಅದಕ್ಕೆಲ್ಲ ಕಿವಿ ಕೊಡಬೇಡಿ, ನಾನು ಅಪರೂಪಕ್ಕೆ ಲೇಟಾಗಿ ಹೋಗ್ತಿದ್ದೆ ಅನ್ನೋ ಒಮ್ಮತಕ್ಕೆ, ಅಸಂಪ್ಷನ್ಗೆ ನಾನು ನೀವು ಬರೋಣ. ಹೀಗೆ ಆಗಾಗ್ಗೆ ಓಲಾ ಬುಕ್ ಮಾಡ್ತಿದ್ದ ಕಾರಣ ಒಮ್ಮೊಮ್ಮೆ ವಾರದ ಹಿಂದೆ ಬಂದಿದ್ದ auto ಚಾಲಕರು ಮತ್ತೆ ಬರ್ತಿದ್ದದ್ದು ಉಂಟು.
ಅವರಲ್ಲಿ ಕೆಲವರು ತುಂಬ ವಾಚಾಳಿಗಳು, ಅಂದರೆ ಟಾಕೆಟಿವ್ ಅಂತ ಅಷ್ಟೆ, ಮತ್ತೇನೋ ಅನ್ಕೋಬೇಡಿ ಆಮೇಲೆ. ಮತ್ತು ಕೆಲವರು ಮೌನಿಗಳು. ಒಂದಷ್ಟು ಜನರು ಲೋಕದ ಕಾಳಜಿಗೆ ಇಳಿದ್ರೆ ಮತ್ತು ಕೆಲವರು ತಮ್ಮದೇ ಆತ್ಮ ವಿಡಂಬನೆಗೆ ಇಳಿಯುತ್ತಿದ್ರು. ಇನ್ನೊಂದಷ್ಟು ಜನರು ನನ್ನ ಬಯೋಗ್ರಫಿ ಕೇಳೋರು ಇದ್ರು. ಹೀಗೆ ಸಿಕ್ಕ ಚಾಲಕರೊಬ್ಬರು ತುಂಬ ಮಾತು, ಮಾತಂದ್ರೆ ಅರ್ಥವಾಗದ ಮಾತು. ಯಾಕೆ ಕನ್ನಡದಲ್ಲಲ್ವಾ ಅಂತೀರಾ? ಇಲ್ಲ, ಕನ್ನಡದಲ್ಲೇ ಹೇಳ್ತಿದ್ರು, ಅವರದ್ದೇ ಕತೆ ಹೇಳ್ತಿದ್ರು. ಒಂದು ಅಕ್ಷರ ಅರ್ಥ ಆಗ್ತಿರ್ಲಿಲ್ಲ ಮಾರಾಯರೆ. ಯಾಕೆ ಅಂತೀರಾ? ಮೇಡಮ್ ನಾನು ತುಂಬ ಒಳ್ಳೆಯವನು ಮೇಡಮ್, ನನಗೆ ಮೋಸ ಆಗೋಯ್ತು ಮೇಡಮ್, ಯಾರು ಮೋಸ ಮಾಡಲ್ಲ ಮೇಡಮ್, ಯಾರಿಗೆ ಮೋಸ ಆಗಿಲ್ಲ ಮೇಡಮ್, ಎಲ್ಲ ಮೋಸ ಮೇಡಮ್. ಇದು ಬರೀ ಸ್ಯಾಂಪಲ್ ಅಷ್ಟೇ. ಈ ಥರ ಒನ್ ಅವರ್ ಕತೆ ಕೇಳಿದೀನಿ ರೀ, ಅದು ಎರಡೆರಡು ದಿನ. ಮಧ್ಯೆ ಉಸಿರಾದರೂ ತಗೊಳ್ಳಿ ಸಾಹೇಬ್ರೆ, ನನಗೆ ಉಸಿರುಗಟ್ತಿದೆ ಅಂತ ಹೇಳುವಷ್ಟರಲ್ಲಿ ಸದ್ಯ ಆಫೀಸ್ ಬರ್ತಿತ್ತು. ನನಗೆ ಒಂದಷ್ಟು ತಿಳಿದಿತ್ತು, ಮನುಷ್ಯ ಜೀವನದಲ್ಲಿ ತುಂಬ ನೊಂದಿದ್ದ, ಅವನ ನೋವನ್ನು ಹಂಚ್ಕೊಳ್ಳೋ ತವಕ ಅವನಿಗೆ. ಬೇಜಾರು ಮಾಡ್ಕೋಬೇಡಿ, ಒಳ್ಳೇದಾಗತ್ತೆ ಅಂತಷ್ಟೇ ಹೇಳಿ ಆಫೀಸ್ ಒಳಗೆ ನಡೆದಿದ್ದೆ. ಮತ್ತೇನು ಹೇಳೋಕೆ ಅವನು ಪೂರ್ತಿ ಕತೆ ಗೊತ್ತಿಲ್ವಲ್ಲ ನನಗೆ. ಹಾಗಾಗಿ ಒಂದೊಂದು ಬಾರಿ ನನ್ನ ಅಜ್ಜನ ಅಥವಾ ಅಪ್ಪನ ವಯಸ್ಸಿನ ಹಿರಿಯ auto ಚಾಲಕರು ಬರ್ತಿದ್ರು. ಅವರ ಜೀವನಾನುಭವದ ಪಾಠದಿಂದ ನನಗೆ ಒಂದಷ್ಟು ನೀತಿಗಳನ್ನು ಹೇಳ್ತಿದ್ರು. ಅವರ ಅದರಲ್ಲಿ ಎಷ್ಟೋ ಸತ್ಯ ಅಲ್ವಾ ಅನ್ನಿಸ್ತಿತ್ತು. ಹೀಗೆ ಒಬ್ಬ ಹಿರಿಯ auto ಚಾಲಕರ ಆಟೋವನ್ನು ಸತತ ಮೂರು ಬಾರಿ ಹತ್ತಬೇಕಾಯ್ತು. ಮೂರನೇ ಬಾರಿ ಹತ್ತಿದಾಗ ಅವರು ತುಂಬ ಸಡಗರದಲ್ಲಿದ್ದರು. ಕಾರಣ ತಿಳಿಲಿಲ್ಲ. ಆ ಕೊನೆ ದಿನ ಅವರು ನನ್ನ ಪೂರ್ವಾಪರಗಳನ್ನೆಲ್ಲ ವಿಚಾರಿಸ್ಕೊಂಡ್ರು. ಬಹಳ ಆಸ್ಥೆಯಿಂದ ನಾನು ಉತ್ತರಿಸಿದ್ದೆ. ಸರಿ, ಆಫೀಸ್ನ ಬಳಿ ಇಳಿದ ತಕ್ಷಣ auto ಬುಕ್ ಮಾಡಿದ್ದಕ್ಕೆ thanks ಕಣಮ್ಮ ಅಂದರು. ಯಾಕೆ ಸರ್ ಹಾಗಂತೀರಾ ಅಂದೆ. ಬೋಣಿ ಇಲ್ಲದೆ ಸ್ಟ್ಯಾಂಡ್ನಲ್ಲಿ ಮಧ್ಯಾಹ್ನದವರೆಗೂ ಇದ್ನಮ್ಮ. ಮೊದಲನೇ ನಿನ್ ದಿನ ನೀನು ಬುಕ್ ಮಾಡಿದ ಮೇಲೆ ರಾತ್ರಿ ಹನ್ನೊಂದರವರೆಗೂ ಒಳ್ಳೆ ಸಂಪಾದನೆ ಆಯಿತು. ಮೊನ್ನೆನೂ ಹಾಗೆ ಆಯಿತು, ಇವತ್ತು ಹಾಗೆ ಆದರೆ ನೋಡು ನಿನ್ನ ಕಾಲ್ಗುಣ ಚೆನ್ನಾಗಿದೆ ಅಂತ. ಚೆನ್ನಾಗಿರು ಮಗಳೇ ಅಂದರು. ನನಗೇನು ಹೇಳಬೇಕು ಹೊಳಿಲಿಲ್ಲ. ನನ್ನ ಕಾಲ್ಗುಣ ಅದು ಇದು ಅದೆಲ್ಲ ಅವರ ನಂಬಿಕೆ. ಅವ್ರಿಗೆ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇತ್ತು, ಪ್ರೀತಿ ಇತ್ತು. ಪ್ರೀತಿಯಿಂದ ಮಾಡಿದ ಯಾವುದೇ ಕೆಲಸವಾದರೂ ಪ್ರತಿಫಲ ಕೊಟ್ಟೇ ಕೊಡತ್ತೆ. ನಾನು auto ಬುಕ್ ಮಾಡೋದ್ರಿಂದ ಚಾಲಕರೊಬ್ಬರು ದಿನವಿಡೀ ಖುಷಿಯಾಗಿರ್ತಾರೆ ಅಂದರೆ ಪ್ರತಿದಿನ ಬುಕ್ ಮಾಡಿಬಿಡ್ಬೇಕು ಅನಿಸ್ತು. ನೀನು ನನ್ನನ್ನು ಖಾಲಿ ಮಾಡೋದ್ರಲ್ಲೇ ಇರು ಅಂತ ನನ್ನ ಪರ್ಸ್ ಒಂದಿಷ್ಟು ಎಚ್ಚರಿಕೆ ನೀಡಿದ ಮೇಲೆ ತೆಪ್ಪಗಾದೆ. ನಮಗೆ ಒಂದಷ್ಟು ಜನರು auto ಚಾಲಕ ಫ್ಯಾಮಿಲಿ ಫ್ರೆಂಡ್ಗಳಿದ್ದಾರೆ, ಬಹಳ ಆತ್ಮೀಯರು. ಅವರಲ್ಲಿ ಲೋಕನಾಥರಾವ್ ಸಹ ಒಬ್ಬರು. ತುಂಬ ಹಾಸ್ಯ ಪ್ರಜ್ಞೆ ಇದ್ದ ಮನುಷ್ಯ. ಒಂದು ಬೆಳಗ್ಗೆ ಇವರು ಆಟೋದಲ್ಲಿ ಹೋಗಿ ಮನೆಗೆ ಎಲ್ ಪಿ ಜಿ ಗ್ಯಾಸ್ ತಲುಪಿಸಿ ನಂತರ ಕಾಲೇಜಿಗೆ ಹೋಗೋ ಜವಾಬ್ದಾರಿನ ಅಮ್ಮ ವಹಿಸಿದ್ರು.
ತುಂಬ ವಾಚಾಳಿಯಾದ ಲೋಕೇಶ್ ಅಂಕಲ್ ಅವತ್ತು ತುಂಬ ಸೈಲೆಂಟ್ ಆಗಿದ್ರು. ಏನೋ ಸರಿ ಇಲ್ಲ ಅನ್ನೋ ಅಳುಕು ಒಳಗೊಳಗೆ ಕಾಡ್ತಿತ್ತು ನನಗೆ. ಸರಿ, ಗ್ಯಾಸ್ ಏಜೆನ್ಸಿಯಲ್ಲಿ ಎಲ್ ಪಿ ಜಿ ಗ್ಯಾಸ್ ಒಂದನ್ನು ತೆಗೆದುಕೊಂಡು ಮನೆಯ ಕಡೆಗೆ ಹೊರಟ್ವಿ. ಸುಮ್ಮನಹಳ್ಳಿಯ ಹೊರವರ್ತುಲ ರಸ್ತೆಗೆ, ಅಂದರೆ ಔಟರ್ ರಿಂಗ್ ರೋಡ್ಗೆ ಸಂಪರ್ಕ ಕಲ್ಪಿಸೋ ಸಣ್ಣ ರಸ್ತೆ ಒಂದರಲ್ಲಿ ನಾವು ಹೋಗ್ತಾ ಇದ್ವಿ. ಸುಮ್ಮನಹಳ್ಳಿಯ ಸರ್ವಿಸ್ ರೋಡ್ಗಳು ಮುಖ್ಯ ರಸ್ತೆಗಿಂತ ಸುಮಾರು ಇಪ್ಪತ್ತು ಅಡಿಗಳಷ್ಟು ಎತ್ತರದಲ್ಲಿವೆ. ಒಂದಷ್ಟು ಕಡೆಗಳಲ್ಲಿ ಇವಕ್ಕೆ ಸೇತುವೆಗಳನ್ನು ಸಹ ಮಾಡಿದ್ದಾರೆ. ನಾವು ಬರ್ತಿದ್ದ ಸಣ್ಣ ರಸ್ತೆಯ ಕೊನೆಗೆ ಈ ಸರ್ವಿಸ್ ರೋಡ್ ಸಿಗುತ್ತೆ. ಅಲ್ಲಿ ಎಡಕ್ಕೆ ತಿರುಗಿ ರಸ್ತೆಯ ಮಾರ್ಗವಾಗಿ ಕೆಳಗಿಳಿದ್ರೆ ಮುಖ್ಯ ರಸ್ತೆ ಸಿಗ್ತಿತ್ತು. ಆ ಸಣ್ಣ ರಸ್ತೆಯ ಕೊನೆಯವರೆಗೂ ಮೌನವಾಗಿದ್ದ ಲೋಕೇಶ್ ಅಂಕಲ್ ಇದ್ದಕ್ಕಿದ್ದಂತೆ, ರೇಷ್ಮಕ್ಕ ಆಟೋನ್ ಗಟ್ಟಿಯಾಗಿ ಹಿಡ್ಕೋ, ಹಾಗೆ ಮೇನ್ ರೋಡ್ಗೆ ಹಾರಿಸ್ಬಿಡ್ತೀನಿ ಅನ್ನೋದಾ, ಅದು ಗಂಭೀರವಾದ ಧ್ವನಿಯಲ್ಲಿ. ಅವರು ಆಟೋದ ವೇಗ ಹೆಚ್ಚಿಸಿ ಸರ್ವಿಸ್ ರಸ್ತೆಯ ಅಂಚಿಗೆ ತಂದು ಬ್ರೇಕ್ ಹಾಕೋ ಅಷ್ಟರಲ್ಲಿ ನನಗೆ ಜೀವ ಬಾಯಿಗೆ ಬಂದಿತ್ತು. ಮೊದಲೇ ಮನುಷ್ಯ ಬೆಳಗ್ನಿಂದ ಮಾತಾಡ್ತಾ ಇಲ್ಲ, ನನಗೇನೇನೋ ಅನುಮಾನ ಬೇರೆ, ಆಟೋದಲ್ಲಿ ಎಲ್ ಪಿ ಜಿ ಗ್ಯಾಸ್ಗಳಿವೆ, ಒಂದು ಸಾಲದು ಅಂತ ಎರಡೆರಡು, ಮುಗೀತು ನನ್ನ ಕಥೆ ಅನ್ನೋ ಅಷ್ಟರಲ್ಲಿ ಬ್ರೇಕ್ ಹಾಕಿದ ಲೋಕೇಶ್ ಅಂಕಲ್ ನನ್ನ ಮುಖ ನೋಡಿ ನಗ್ತಿದ್ರು. ಹೆಂಗೆ ಜೋಕು ರೇಷ್ಮಕ್ಕ ಅಂದರು. ನನಗೆ ಪಿತ್ತ ನೆತ್ತಿಗೇರಿತ್ತು. ಏನ್ ಅಂಕಲ್ ಹಿಂಗೆಲ್ಲ ಜೋಕ್ ಮಾಡ್ತಾರ, ಒಂದು ಕ್ಷಣ ಉಸಿರೇ ನಿಂತಿತ್ತು ನನಗೆ, ನಡೀರಿ ಮನೆಗೆ ಅಮ್ಮಂಗೆ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೊರಟೆ. ಆದರೂ ಈ ಲೋಕೇಶ್ ಅಂಕಲ್ಗೆ ನಾನು ಒಂದು ಧನ್ಯವಾದ ಹೇಳಲೇಬೇಕು. ಮನೆಯಲ್ಲಿ ಯಾರಿಗೇ ಆರೋಗ್ಯ ಏರುಪೇರಾದರೂ ತಕ್ಷಣಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದಿದ್ದು ಇವರ ಆಟೋನೇ. ಆಟೋದಲ್ಲಿನ ಪ್ರಯಾಣ ಕೆಲವು ಹಾಸ್ಯ, ಕೆಲವು ಗಂಭೀರ, ಕೆಲವು ಮೌನ ಮತ್ತು ಕೆಲವು ಭಯಂಕರ. ಆದರೂ ಸಂಜೆ ವೇಳೆಯಲ್ಲಿ ಆಫೀಸ್ ಕ್ಯಾಬ್ ಇರದ ಎಷ್ಟೋ ದಿನಗಳಲ್ಲಿ, ನನಗೆ ಆರೋಗ್ಯ ಸರಿಯಿಲ್ಲದ ದಿನಗಳಲ್ಲಿ ನನ್ನನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸಿದ ಎಲ್ಲ auto ಚಾಲಕರಿಗೆ ನನ್ನದೊಂದು ಸಲಾಂ. ತಮ್ಮ ಆಟೋದಲ್ಲಿ ಓದೋ ಪ್ರಯಾಣಿಕರು ಓದಲಿ ಅಂತಾನೆ ಪುಸ್ತಕಗಳನ್ನು ಇಡೋ ಚಾಲಕರಿಗೆ ನನ್ನದೊಂದು ಗೌರವಾರ್ಪಣೆ. ನಿಮಗೂ ನಿಮ್ಮ auto ಪಯಣದ ಕಥೆ ನೆನಪಾಗ್ತಿದೆಯಾ? ನಾನು ಕೇಳೋಕೆ ರೆಡಿ, ಹೇಳೋಕೆ ನೀವು ರೆಡಿನಾ? ಧನ್ಯವಾದಗಳು.